ಮುದಗಲ್ ಪಟ್ಟಣದ ನಗರೇಶ್ವರ ದೇವಸ್ಥಾನದಲ್ಲಿ ಅಯೋಧ್ಯೆ ಶ್ರೀ ಬಾಲರಾಮನ ಮಾದರಿ ಮಂದಿರದ ರವಿವಾರ ಸಂಜೆ ಕೊನೆಯ ಪ್ರದರ್ಶನ ನೀಡಲಾಯಿತು. ಮುಕ್ತಾಯ ದಿನದ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀ ಬಾಲರಾಮ ಪ್ರದರ್ಶನಕಾರ ವಿನಯರಾಮ ಮಾತನಾಡಿ, ಕಳೆದ ಏಳೆಂಟು ದಿನಗಳಿಂದ ಮುದಗಲ್ ಪಟ್ಟಣದಲ್ಲಿ ಶ್ರೀರಾಮ ಮಾದರಿ ಮಂದಿರದ ನೋಡಲು ಶ್ರೀರಾಮನ ಜಾತ್ರೆಯಂತೆ ಅಪಾರವಾದ ಪ್ರಮಾಣದಲ್ಲಿ ಭಕ್ತರ ದಂಡು ಹರಿದು ಬಂದಿದೆ. ಸಾಯಂಕಾಲ 6ರಿಂದ ರಾತ್ರಿ 9 ಗಂಟೆವರೆಗೂ ಭಕ್ತರು ವೀಕ್ಷಣೆ ಮಾಡಲು ಬರುತ್ತಾರೆ. ಇನ್ನು ಒಂದೇ ದಿನ ಪ್ರದರ್ಶನವಿದ್ದು, ಪಟ್ಟಣದ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಜನರು ಬಂದು ವೀಕ್ಷಣೆ ಮಾಡಿ ಶ್ರೀ ಬಾಲರಾಮ ದರ್ಶನ ಪಡೆಯಬೇಕು ಎಂದು ಹೇಳಿದರು ಮತ್ತು ಸತತ ಏಳೆಂಟು ದಿನಗಳ ಕಾಲ ಮಂದಿರ ಪ್ರದರ್ಶನಕ್ಕೆ ಸಹಕಾರ ನೀಡಿದ ಪಟ್ಟಣದ ಜನರಿಗೆ ಹೃದಯಪೂರ್ವಕ ಅಭಿನಂದನೆಗಳು ಎಂದರು. ಈ ಸಂದರ್ಭದಲ್ಲಿ ಬದ್ರಿನಾಥ ಟಿವಿ, ವಾಸು ಸುರಪುರ, ವೆಂಕಟೇಶ ಆಶಿಹಾಳ, ಪತ್ರಕರ್ತ ಬಸವರಾಜ್ ಆಶಿಹಾಳ, ಮಂಜುನಾಥ ಕುಂಬಾರ, ಪಟ್ಟಣದ ಸರ್ವ ಭಕ್ತರು ಇದ್ದರು.
ಜೈ ಶ್ರೀರಾಮ್. ನನ್ನ ಹೆಸರು ವಿನಯ್ ರಾಮ್ ಅಂತ, ತುಮಕೂರು ಡಿಸ್ಟ್ರಿಕ್ಟ್ ಗುಬ್ಬಿ ತಾಲೂಕಿದೆ ಅಂತ. ನಾವು ಅಯೋಧ್ಯೆ ರಾಮಂದಿರ ಮಾದರಿಯನ್ನು ನಾವು ಮುದ್ಗಲಲ್ಲಿ ಪ್ರದರ್ಶನ ಮಾಡ್ತಾ ಬರ್ತಾ ಇದ್ದೀವಿ. ಸುಮಾರು ಒಂದು 6 ದಿನಗಳಿಂದ ಪ್ರದರ್ಶನ ಆಗ್ತಾ ಇದೆ. ಇವತ್ತು 7ನೇ ದಿನ. ಸುಮಾರು ಒಂದು 4-5 ದಿನದಿಂದ ಒಂದು ರಾಮನ ಜಾತ್ರೆ ಅಂತ ಹೇಳಲ್ಲ, ಆ ತರ ಒಂದು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ ಮುದ್ಗಲ್ ಜನ. ಮತ್ತೆ ನಾವು ಏನ್ ಹೇಳ್ಬೇಕು ಅಂತ ನಾವು ಪ್ರತಿದಿನ ಸಾಯಂಕಾಲ ಒಂದು 6ರಿಂದ 7, 6ರಿಂದ ಒಂದು 8:30 ತನಕ ಒಂದು ಆ ಜಾತ್ರೆ ರೀತಿಯಲ್ಲಿ ಜನಗಳು ಬರ್ತಿದ್ದಾರೆ ನಮ್ಗೆ. ಇವತ್ತು ಕೊನೆ ದಿನ. ಇವತ್ತು ಆದಷ್ಟು ಪ್ರತಿಯೊಬ್ರು ಬಂದು ನೋಡ್ಕೊಂಡು ಹೋಗಿ. ಇವತ್ತು ಕೊನೆ ದಿನ ಆದ್ರಿಂದ ಎಲ್ಲರೂ ಬಂದು ನೋಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಕೇಳ್ಕೊಂತೀನಿ. ಜೈ ಶ್ರೀರಾಮ್.